ನಮ್ಮೂರಲ್ಲಿ ಇದಕ್ಕೆ ಏನೇನು ಏನಂತ ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವಿವಾಗ ಬಂಟ್ವಾಳದ ಜಕ್ರಿಬೆಟ್ಟು ಎಂಬಲ್ಲಿಗೆ ಬಂದಿದ್ದೇವೆ. ಒಬ್ಬರು ರಿಲೇಟಿವ್ ಮನೆಗೆ ಬರಲಿಕ್ಕಿತ್ತು, ಹಾಗೆ ಇವಾಗ ಬಂದು ವಾಪಸ್ ಹೋಗ್ತಾ ಇದ್ದೇವೆ. ಇಲ್ಲಿಯದ್ದು ಸೀನರಿ ಎಲ್ಲ ತುಂಬಾ ಚೆನ್ನಾಗಿದೆ. ಯಾಕೆಂದರೆ ಇಲ್ಲಿ ಒಂದು ನದಿ ಹರಿತಾ ಇದೆ, ನೇತ್ರಾವತಿ ನದಿ ಸೈಡಲ್ಲೇ ಅವರ ಮನೆ ಇರೋದು. ಹಾಗೆ ಇವಾಗ ಮನೆಗೆ ಹೋಗಿ ವಾಪಸ್ ಬರ್ತಾ ಇದ್ದೇವೆ. ಹೋಗ್ತಾ ಇರುವಾಗ ಮಳೆ ಸ್ಟಾರ್ಟ್ ಆಗಿತ್ತು, ಹಾಗಾಗಿ ವಿಡಿಯೋ ಮಾಡಲಿಲ್ಲ. ಇವಾಗ ವಾಪಸ್ ಹೋಗುವಾಗ ಮಳೆ ಸ್ಟಾಪ್ ಆಗಿದೆ, ಹಾಗೆ ವಿಡಿಯೋ ಮಾಡ್ತಾ ಇದ್ದೇನೆ ನೋಡಿ. ಅಂದರೆ ಸ್ವಲ್ಪ ನಡಿಲಿಕ್ಕಿದೆ. ರೋಡ್ ರೋಡಲ್ಲಿ ಬಂದರೆ ಒಂದು ರೌಂಡಾಗಿ ಬರಬೇಕು, ಹಾಗೆ ಶಾರ್ಟ್ಕಟ್ ದಾರಿಯಾಗಿ ನಾವಿವಾಗ ನಡ್ಕೊಂಡು ಹೋಗ್ತಾ ಇದ್ದೇವೆ. ನೋಡಿ, ಅದು ಜಕ್ರಿಬೆಟ್ಟು ಅಣೆಕಟ್ಟು ಎಷ್ಟು ದೊಡ್ಡದಾಗಿದೆ ನೋಡಿ. ತುಂಬ ಸುಂದರವಾದ ಜಾಗದಲ್ಲಿದೆ ಅವರ ಮನೆ. ಮನೆ ಸ್ವಲ್ಪ ಒಳಗಡೆ ಇದೆ. ಹಾಗೆ ಇವಾಗ ಹೋಗಿ ವಾಪಸ್ ಬರ್ತಾ ಇದ್ದೇವೆ. ವಾಪಸ್ ಬರುವಾಗ ನೋಡಿ ನೇತ್ರಾವತಿಯ ನದಿ ಕಾಣ್ತಾ ಇದೆ. ಇವಾಗ ನೋಡಿ ಮಳೆಗಾಲ ಅಲ್ವಾ, ನೀರು ತುಂಬಾ ಜಾಸ್ತಿ ಆಗಿದೆ. ಹಾಗೆಯೇ ಅಣೆಕಟ್ಟಿದ್ದು ಬಾಗಿಲೆಲ್ಲ ತೆಗೆದಿದ್ದಾರೆ, ನೀರು ಹರಿತಾ ಇದೆ ನೋಡಿ. ಅಣೆಕಟ್ಟು ಸುಂದರವಾದ ಒಂದು ಪ್ರಕೃತಿ ಸೌಂದರ್ಯ ಅಂತ ಹೇಳ್ಬೋದು. ಬೇಸಿಗೆಗಾಲದಲ್ಲಿ ಬಂದರೆ ಕೆಳಗಿಳಿದು ಸ್ವಲ್ಪ ನೀರು ಇರುವ ಕಡೆ ಹೋಗ್ಬೋದು, ಆದರೆ ಇವಾಗ ತುಂಬ ನೀರಿದೆ ನೋಡಿ, ನೀರು ಹರಿತಾ ಇದೆ. ಹಾಗೆಯೇ ಸೈಡಿಗೆಲ್ಲ ಈ ಥರದ ಕಲ್ಲನ್ನು ಕಟ್ಟಿದ್ದಾರೆ. ನೀರಿನ ಶಬ್ದ ನಿಮಗೆ ಕೇಳ್ತಿರ್ಬೋದು. ಇಲ್ಲಾಂದರೆ ಹತ್ತಿರದಲ್ಲಿ ಗಾಡಿ ಹೋಗ್ತಿಲ್ಲ, ಸ್ವಲ್ಪ ದೂರದಲ್ಲಿದೆ ಮಾರ್ಗ, ಹಾಗಾಗಿ ನೀರಿನ ಶಬ್ದ ತುಂಬಾ ಚೆನ್ನಾಗಿ ಕೇಳ್ತಾ ಇದೆ. ಕೆಲವು ಕಡೆ ಏನಾಗ್ತದೆ ಅಂದರೆ ನೀರಿದ್ದರೂ ಕೂಡ ಅದಕ್ಕಿಂತ ಜಾಸ್ತಿ ಗಾಡಿಗಳ ಶಬ್ದ ಇರ್ತದೆ. ಇಲ್ಲಿ ಗಾಡಿ ನೋಡಿ, ಗಾಡಿಗಳು ಈ ನದಿಯ ಆ ಕಡೆಯಿಂದ ಹೋಗ್ತಾ ಇದೆ ನೋಡಿ. ಅಲ್ಲಿಂದ ನಾವಿವಾಗ ಆ ಕಡೆನೇ ಹೋಗಬೇಕು. ಇಲ್ಲಿ ನದಿ ಆದರೆ ಇದರ ಆಪೋಸಿಟ್ ಸೈಡ್ ತೋ ತೋಟ ಎಲ್ಲ ನೋಡಿ, ಆಪೋಸಿಟ್ ಸೈಡಲ್ಲೆಲ್ಲ ತೋಟ, ಅಡಿಕೆ ತೋಟ. ಇಲ್ಲಿಯ ಅಡಿಕೆ ತೋಟದವರಿಗೆಲ್ಲ ಈಗೆಲ್ಲ ತುಂಬಾ ಒಳ್ಳೆಯದು. ಯಾಕೆಂದರೆ ನೀರಿನ ಒಂದು ಅಭಾವ ಅಂತ ಕಾಣಲಿಕ್ಕಿಲ್ಲ, ಯಾಕೆಂದರೆ ನೇತ್ರಾವತಿ ನದಿ ಹತ್ತಿರದಲ್ಲೇ ಇದೆ ಅಲ್ವಾ. ಹಾಗಾಗಿ ನೋಡಿ ಸುಂದರವಾದ ಅಣೆಕಟ್ಟು. ಹಾಗೆ ಇವಾಗ ನಡ್ಕೊಂಡೇ ಹೋಗೋದು. ಇನ್ನು ನಾವು ಅಣೆಕಟ್ಟಿನ ಮೇಲಿಂದ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಜಾನ್ ಮತ್ತು ನಮ್ಮ ನೇಬರ್ ಮನೆಯವರು ಅವರು ಗಾಡಿಯಲ್ಲಿ ಬರ್ತಾರೆ.
ನೋಡಿ, ಜೀವಿತ ಹೋಗಿ ನೋಡ್ತಾ ಇದ್ದಾಳೆ ಯಾವ ಥರ ನೀರು ಹರಿತಾ ಇದೆ ನೋಡಿ. ಇಲ್ಲಿ ಇವಾಗ ಸ್ವಲ್ಪ ಮಳೆ ಬಂತಲ್ವಾ, ಹಾಗಾಗಿ ಕ್ಲೀನ್ ಇಲ್ಲ ನೀರು ನೋಡಿ. ಟ್ರ್ಯಾಕ್ಟರ್ ಹೋಗ್ತಾ ಇದೆ. ಗಾಡಿ ತಗೊಂಡು ಹೋಗುದಾದ್ರೆ ಈ ರೋಡಲ್ಲಿ ಹೋದ್ ಹೋಗ್ಬೋದು, ಆದರೆ ತುಂಬಾ ರೌಂಡಾಗಿ ಹೋಗಬೇಕಾಗ್ತದೆ ಅಂತೇಳಿ ನಾವು ಶಾರ್ಟ್ ಕಟ್ಟಾಗಿ ನಡ್ಕೊಂಡು ಹೋದ್ವಿ. ತುಂಬಾ ಚೆನ್ನಾಗಿದೆ ವ್ಯೂ ಎಲ್ಲ ನೋಡಿ. ನೋಡಿ, ಇದೊಂದು ಸುಂದರವಾದ ಹೂ, ಮಳೆಗಾಲದಲ್ಲಿ ಮಾತ್ರ ಕಾಣಲಿಕ್ಕೆ ಸಿಗ್ತದೆ. ನಮ್ಮ ಮನೆಯ ಹಿಂದ್ಗಡೆ ಒಂದು ಬಳ್ಳಿ ಇದೆ, ಪ್ರತಿ ವರ್ಷ ಈ ಬಳ್ಳಿಯಲ್ಲಿ ಹೂ ಆಗ್ತದೆ. ಈ ಸಲ ಕೂಡ ಹುಲ್ಲು ತೆಗೆಯುವಾಗ ನಾನು ಈ ಬಳ್ಳಿಯನ್ನು ಕಡಿಲಿಲ್ಲ ನೋಡಿ. ಅದರ ಮೊಗ್ಗು ನೋಡಿ, ಮೊಗ್ಗು ಈ ಥರ ಇದೆ. ಹಾಗೆಯೇ ನೋಡಲಿಕ್ಕೆ ತುಂಬಾ ಚಂದ ಇದೆ. ನಾವು ಕೊಂಕಣಿ ಭಾಷೆಯಲ್ಲಿ ವಗನಕ್ಷು ಅಂತ ಹೇಳ್ತೇವೆ. ಈ ಕಡೆ ಎಲ್ಲ ಇದಕ್ಕೆ ಹುಲಿ ಉಗುರು ಅಂತ ಹೇಳ್ತಾರೆ ನೋಡಿ. ತುಂಬಾ ಚಂದ ನೋಡಲಿಕ್ಕೆ, ಹಾಗಾಗಿ ನಾನು ಈ ಬಳ್ಳಿಯನ್ನು ಬಿಟ್ಟದ್ದು. ನೋಡಿ, ಮೊಗ್ಗು ನೋಡಿ ಈ ಥರ ಇದೆ. ನಿಮ್ಮೂರಲ್ಲಿ ಇದಕ್ಕೆ ಏನೇನು ಏನಂತ ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ನೋಡಿ, ಅದರ ಬುಡ ಈ ಥರ ಇದೆ. ಪ್ರತಿ ವರ್ಷ ಇಲ್ಲೂ ಅಂದರೆ ಬೇಸಿಗೆಗಾಲದಲ್ಲಿ ಇದು ಸಾಯ್ತದೆ, ಇವಾಗ ಮಳೆಗಾಲದಲ್ಲಿ ಮೊಳಕೆ ಬಂದು ಈ ಥರ ಬಳ್ಳಿಯಾಗಿ ಹೋಗ್ತದೆ. ನಾನು ಈ ಬಳ್ಳಿಯನ್ನು ಇಲ್ಲಿಂದ ಹುಲ್ಲು ತೆಗೆಯುವಾಗೆಲ್ಲ ಬಿಟ್ಟದ್ದು, ಯಾಕೆಂದರೆ ಹೂ ಚಂದ ಅಲ್ವಾ. ಅದೇ ರೀತಿ ಇವಾಗ ನೋಡ್ಲಿಕ್ಕಂತೂ ಸಿಗುದು ತುಂಬಾ ಕಡಿಮೆ. ನೋಡಿ, ತುಂಬ ಮೊಗ್ಗಿದೆ ನೋಡಿ.
ಹಾಗೆಯೇ ಈ ಎಲೆಗೇನೆ ಸ್ಪ್ರಿಂಗ್ ಥರ ಒಂದು ಬಳ್ಳಿ ಬರ್ತದೆ, ಆ ಬಳ್ಳಿ ಹಿಡ್ಕೊಳ್ತದೆ ನೋಡಿ. ನೋಡಿ, ಇದು ಸ್ಪ್ರಿಂಗ್ ಥರ ಬಳ್ಳಿ, ಇದು ಅಂದರೆ ಎಲೆಗೇನೆ ಬರೋದು ಅದು. ಈ ಥರ ಇಲ್ಲಿ ಗೆಲ್ಲು ಎಲ್ಲ ಸಿಕ್ಕಿದರೆ ಅದಕ್ಕೆ ಹಿಡ್ಕೊಳ್ತದೆ, ಮೇಲೆ ಗೆಲ್ಲಿಗೆಲ್ಲ ಹಿಡ್ಕೊಳ್ತದೆ. ಎಷ್ಟು ಸುಂದರವಾದ ಹೂ ನೋಡಿ, ನನಗಂತೂ ಇದು ನೋಡಲಿಕ್ಕೇ ಇಷ್ಟ. ನೋಡಿ, ಇದು ಫಸ್ಟ್ ಆದ ಹೂವು, ಕಲರ್ ಚೇಂಜ್ ಆಗಿದೆ ಸ್ವಲ್ಪ. ಇದು ಎರಡನೆಯದು ಹೂವು ನೋಡಿ, ಈ ಥರ ಇದೆ. ಹಾಗೆಯೇ ಇಲ್ಲಿ ಇವಾಗಷ್ಟೇ ಹರಳ್ತಿರುವ ಹೂವು ಇದು. ಹಾಗೆಯೇ ಇನ್ನೊಂದು ಮೊಗ್ಗು ಇದೆ, ನಿಮಗೆ ತೋರಿಸ್ತೇನೆ. ಮೊಗ್ಗು ಅಂದರೆ ಹರಳ್ತಾ ಬಂದಿದೆ. ನಾಳೆಗಿದು ತುಂಬಾ ಚೆನ್ನಾಗಾಗ್ತದೆ ನೋಡಿ ಈ ಥರ. ಹಾಗೆಯೇ ಇದು ಇನ್ನೂ ಹರಳಬೇಕಷ್ಟೇ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನನಗಂತೂ ಇಷ್ಟ ಆಯಿತು ನೋಡಲಿಕ್ಕೆ. ಪ್ರತಿ ವರ್ಷ ಇಲ್ಲಿ ಒಂದು ಹೂ ಆಗ್ತದೆ ಇದು ನೋಡಿ. ಇಷ್ಟು ಹೂ ಇದೆ, ಇನ್ನೂ ಕೂಡ ತುಂಬ ಆಗಲಿಕ್ಕಿದೆ, ಯಾಕೆಂದರೆ ಮೊಗ್ಗು ತುಂಬ ಇದೆ. ಇಲ್ಲಿ ನೋಡಿ, ಹಲಸಿನ ಹಣ್ಣಿನ ಗಾರಿಗೆ ಮಾಡಲಿಕ್ಕೆ ನಾನು ಹಿಟ್ಟನ್ನು ರೆಡಿ ಮಾಡಿದ್ದೇನೆ. ಸ್ವಲ್ಪ ಹಲಸಿನ ಹಣ್ಣಿತ್ತು, ಹಾಗೆ ಗಾರಿಗೆ ಮಾಡೋಣ ಅಂತೇಳಿ. ಇವಾಗ ಮಾಡಿದರೆ ಜೀತಳಿಗೆ ಕೂಡ ಸಿಗ್ತದಲ್ವ, ಹಾಗಾಗಿ ಸ್ವಲ್ಪ ಮಾಡಿದ್ದು, ಸ್ವಲ್ಪ ಅಕ್ಕಿಯನ್ನು ನೆನೆ ಹಾಕಿ ಸ್ವಲ್ಪ ಹಲಸಿನ ಸೊಳ್ಳೆ ಇತ್ತು, ಅದನ್ನು ಹಾಕಿ ಇವಾಗ ಹಿಟ್ಟನ್ನು ರೆಡಿ ಮಾಡಿದ್ದೇನೆ. ಇನ್ನು ಬೇಗನೆ ನಾನು ಗಾರಿಗೆಯನ್ನು ಮಾಡ್ತೇನೆ. ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ, ಎಣ್ಣೆ ಬಿಸಿಯಾಗಿದೆ. ಇನ್ನು ಚಿಕ್ಕದಾಗಿ ನಾನು ಹಿಟ್ಟನ್ನು ಹಾಕ್ತೇನೆ. ತುಂಬ ದೊಡ್ಡದು ಮಾಡಿದರೆ ಒಳಗಡೆ ಬೇಯುವುದಿಲ್ಲ, ಹಾಗಾಗಿ ಚಿಕ್ಕದಾಗಿ ಹಾಕ್ತೇನೆ. ಸಣ್ಣ ಸಣ್ಣದು ಮಾಡಿದರೆ ಒಳಗಡೆ ಬೇಗನೆ ಬೇಯ್ತದೆ. ಹೇಗೆ ಬರ್ತದೆ ಗೊತ್ತಿಲ್ಲ. ಇಷ್ಟು ಹಾಕಿದ್ದೇನೆ, ಇವಾಗ ಏಳ್ತದ ನೋಡಬೇಕು. ಕೆಲವೊಮ್ಮೆ ಅಂಟ್ತದೆ, ಸ್ವಲ್ಪ ಸ್ವಲ್ಪ ಏಳ್ತದೆ, ಪರವಾಗಿಲ್ಲ. ನೋಡಿ, ಇವಾಗ ಗಾರಿಗೆ ಕೂಡ ರೆಡಿ ಆಯಿತು. ಇದನ್ನು ತೆಗಿತೇನೆ. ತುಂಬ ದೊಡ್ಡದು ಮಾಡಿದರೆ ಒಳಗಡೆ ಬೇಯುವುದಿಲ್ಲ. ಹಾಗೆ ನೋಡಿ, ಎಲ್ಲವನ್ನು ಮಾಡಿ ಆಯಿತು. ಇವಾಗ ನೋಡಿ, ಹಲಸಿನ ಹಣ್ಣಿನ ಗಾರಿಗೆ ಎಲ್ಲ ಮಾಡಿ ಆಯಿತು. ಇನ್ನು ಇವಾಗ ಟೀ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಇದೆ, ಯಾಕೆಂದರೆ ಇವಾಗ ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು. ಗಾರಿಗೆ ಮಾಡಿ ಆಗುವಾಗ ಎಷ್ಟು ಹೊತ್ತಾಯಿತು. ಹಾಗೆ ಇನ್ನು ಹಾಲು ಕರೆದು ಬಂದಾದಮೇಲೆ ನಾನು ಟೀ ಮಾಡ್ತೇನೆ. ಇವಾಗ ಬೇಗನೆ ಹಾಲು ಕರೆದು ಬರ್ತೇನೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಹೊರಗಡೆ ಕ್ರಿಸ್ಪಿ, ಒಳಗಡೆ ಜ್ಯೂಸಿ ಥರ ಬಂದಿದೆ.
ಇವಾಗ ಟೀ ಕೂಡ ರೆಡಿ ಆಯಿತು. ಇನ್ನು ಬೇಗನೆ ನಾವು ಟೀ ಕುಡಿತೇವೆ. ಹೇಗೆ ಆಗಿದೆ ಜಾನ್?
ಸೂಪರ್.
ಸೂಪರ್ ಆಗಿದೆ. ಬೆಕ್ಕಿಗೆ ಹಾಕಿದರೆ ಬೆಕ್ಕಿ ತಿನ್ನೋದಿಲ್ಲ. ಇವಾಗ ಒಬ್ಬೆ ಆಗ್ತಾ ಇದೆ ನೋಡಿ. ಇವಾಗ ಜೀವಿತ ಕೂಡ ಬಂದ್ಲು ಗಾರಿಗೆ ತಿನ್ನಲಿಕ್ಕೆ.
ಬೇಕಾ?
ಹೇಗಾಗಿದೆ?
ಸೂಪರ್.
ಸೂಪರ್ ಆಗಿದೆ ಅಲ್ವಾ? ಟೀ ಕುಡಿ ಬೇಗ. ಇವಾಗ ಟೀ ಕುಡ್ದಾಯಿತು. ಇನ್ನು ರಾತ್ರಿಗೆ ಸ್ವಲ್ಪ ಅಡಿಗೆ ಮಾಡಬೇಕು. ಮೀನಿದೆ, ಅದನ್ನು ಇವಾಗ ಕ್ಲೀನ್ ಮಾಡಿ ತಂದು ಫ್ರೈ ಮಾಡಬೇಕು. ಮೀನನ್ನು ಕ್ಲೀನ್ ಮಾಡಿ ಮಸಾಲವನ್ನು ಹಾಕಿ ಕೂಡ ಆಯಿತು. ಇವತ್ತಿನ ಒಂದು ಸಿಂಪಲ್ ಆದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.